ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. Bigg Boss Kannada season 12 ಶುರುವಾಗಿ 10ನೇ ವಾರಕ್ಕೆ ಕಾಲಿಟ್ಟಿದೆ. ಭರ್ಜರಿ 2 ತಿಂಗಳು ಮುಗಿಸಿ ಮೂರನೇ ತಿಂಗಳಿನತ್ತ ದಾಪುಗಾಲು ಹಾಕ್ತಾ ಇದ್ದಾರೆ. 9ನೇ ವಾರದಲ್ಲಿ ನಟಿ ಕಮ್ ಆಂಕರ್ ಜಾಹ್ನವಿ ಹೊರಬಂದಿದ್ದಾರೆ. ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಬಂದಿರೋ ಜಾಹ್ನವಿ ಒಂದಿಷ್ಟು ವಿಷಯಗಳನ್ನು ಹಂಚಿಕೊಂಡಿದ್ದಾರೆ. ಬಿಗ್ ಬಾಸ್ ಅನ್ನೋದು 24 ಗಂಟೆಯೂ ನಿರಂತರ ನಡೆಯೋ ಕಾರ್ಯಕ್ರಮ. ಆದರೆ ಬಹುತೇಕರು ನೋಡೋದು 1.5 ಗಂಟೆಯ ಶೋ ಮಾತ್ರ. ಹೀಗಾಗಿ ಉಳಿದ ಅದೆಷ್ಟೋ ವಿಷಯಗಳು ನಮಗೆ ನಿಮಗೆ ಗೊತ್ತೇ ಇರಲ್ಲ. ಈ ವಿಷಯಗಳನ್ನೇ ಜಾಹ್ನವಿ ಹಂಚಿಕೊಂಡಿದ್ದಾರೆ. ಸುದೀಪ್ ಬಗ್ಗೆ ನಟಿ ಜಾಹ್ನವಿ ಇಂಟ್ರೆಸ್ಟಿಂಗ್ ವಿಷಯ ಹೇಳ್ಕೊಂಡಿದ್ದಾರೆ. ಶಾಕಿಂಗ್ ಅಂದ್ರೆ ಯಾರಿಗೂ ಗೊತ್ತಿರದ ವಿಷಯ ಹೊರತು ಸುದೀಪ್ ಬಗ್ಗೆ ಯಾವುದೇ ನೆಗೆಟಿವ್ ವಿಷಯ ಅಲ್ಲ. ಜಾಹ್ನವಿ ಹಂಚಿಕೊಂಡಿರೋ ಬಿಗ್ ಬಾಸ್ ರಹಸ್ಯದ ಮನದಾಳದ ಮಾತನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಈ ಬಿಗ್ ಬಾಸ್ ಅನ್ನೋ ಕಾರ್ಯಕ್ರಮವೇ ಹಾಗೆ. ಇಲ್ಲಿ ಯಾರು ಯಾವಾಗ ಹೋಗ್ತಾರೆ ಅನ್ನೋದನ್ನ ಗೆಸ್ ಮಾಡೋದಿಕ್ಕೂ ಆಗಲ್ಲ. ಈ ವಾರ ನಾವು ಮೊದಲಿನಿಂದಲೂ ಮೂವರ ಹೆಸರನ್ನ ಹೇಳ್ತಾ ಬಂದಿದ್ವಿ. ಅದರಲ್ಲಿ ಮೊನ್ನೆ ಕನ್ಫರ್ಮ್ ಆಗಿ ಹೇಳಿದ್ವಿ, ಈ ವಾರ ಜಾಹ್ನವಿಯೇ ಹೊರ ಹೋಗೋದು ಅಂತ. ಅದು ಕೊನೆಗೂ ನಿಜವಾಗಿದೆ. ಹೀಗಾಗಿ ನಾವು ನಮ್ಮ ವೀಕ್ಷಕರಿಗೆ ನೀಡಿದ ಮಾಹಿತಿ ಸತ್ಯ ಆಗಿದೆ. ಆದರೆ ನಮಗೂ ಅಚ್ಚರಿ ಆಗ್ತಿರೋ ಒಂದಿಷ್ಟು ವಿಷಯಗಳನ್ನ ಬಿಗ್ ಬಾಸ್ನಲ್ಲಿ ಆದರೆ ನಮಗೂ ಅಚ್ಚರಿ ಆಗ್ತಿರೋ ಒಂದಿಷ್ಟು ವಿಷಯಗಳು ಬಿಗ್ ಬಾಸ್ನಲ್ಲಿ ಈಗಲೂ ಆಗ್ತಾನೇ ಇದೆ. ಬಿಗ್ ಬಾಸ್ ಮನೆಯೊಳಗೆ ಹೋಗೋದಿಕ್ಕೂ ಮೊದಲು ಜಾಹ್ನವಿ ಒಂದು ಮಾತು ಹೇಳಿದ್ರು, ಈ ಬಾರಿ ನಾನು ಬಿಗ್ ಬಾಸ್ ಟ್ರೋಫಿ ಗೆಲ್ಲೋದಕ್ಕೆ ಹೋಗ್ತಿರೋದು ಅಂತ. ಕೊನೆ ಪಕ್ಷ ಟ್ರೋಫಿ ಗೆಲ್ಲೋದಿಕ್ಕೆ ಆಗದೇ ಇದ್ರೂ ಕೊನೆವರೆಗೂ ಅಂತೂ ಇದ್ದೇ ಇರ್ತಾರೆ ಅಂತ ಬಹುತೇಕರು ಊಹಿಸಿಕೊಂಡಿದ್ರು. ಗಲಾಟೆ ಮಾಡೋದ್ರಲ್ಲಿ, ಲೆಕ್ಕಾಚಾರ ಮಾಡೋದ್ರಲ್ಲಿ, ನೇರ ನುಡಿಯ ವ್ಯಕ್ತಿತ್ವದಲ್ಲಿ, ಅಷ್ಟೇ ಯಾಕೆ ಎಲ್ಲ ಕಡೆ ಕಾಣಿಸ್ಕೊಳ್ಳೋದ್ರಲ್ಲೂ ಜಾಹ್ನವಿ ಮುಂದಿದ್ರು. ಟಾಸ್ಕ್ ವಿಷಯದಲ್ಲೂ ಜಾಹ್ನವಿ ಸಿಕ್ಕಾಪಟ್ಟೆ ಫಾಸ್ಟ್ ಇದ್ರು. ಹಾಗೆ ನೋಡಿದ್ರೆ ಹುಡುಗರಿಗಿಂತಲೂ ಜಾಹ್ನವಿ ಸಖತ್ ಆಕ್ಟಿವ್ ಆಗಿದ್ರು. ಆದ್ರೆ ಇದೇ ಜಾಹ್ನವಿ ಈಗ ಬಿಗ್ ಬಾಸ್ನಿಂದ ಹೊರ ಬಂದಿದ್ದಾರೆ. ಇವರಿಗೆ ಹೋಲಿಸಿಕೊಂಡ್ರೆ ಬಿಗ್ ಬಾಸ್ನಲ್ಲಿ ಅಚ್ಚರಿಯ ಸ್ಪರ್ಧಿಗಳು ಇನ್ನೂ ಉಳ್ಕೊಂಡಿದ್ದಾರೆ. ಅದರಲ್ಲಿ ಮೊದಲಿಗರು ಸ್ಪಂದನ, ಎರಡನೆಯವರು ಮಾಳು, ಮೂರನೇ ಸ್ಪರ್ಧಿ ಧ್ರುವಂತ್. ಧ್ರುವಂತ್ ಆದ್ರೂ ಇತ್ತೀಚೆಗೆ ಯಾವುದಾದ್ರೂ ಒಂದು ಕಾಂಟ್ರವರ್ಸಿಯಲ್ಲಾದ್ರೂ 4 ಜನರಿಗೆ ಕಾಣಿಸ್ತಿದ್ದಾರೆ. ಅದು ಪಾಸಿಟಿವೋ ಅಥವಾ ನೆಗೆಟಿವೋ ಗೊತ್ತಿಲ್ಲ. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಸದ್ದು ಮಾಡ್ತಾ ಇದ್ದಾರೆ. ಆದರೆ ಮಾಳು ಹಾಗೂ ಸ್ಪಂದನ ಬಿಗ್ ಬಾಸ್ ಮನೆಯ ಗೊಂಬೆಗಳಂತಾಗಿದ್ದಾರೆ. ಸ್ಪಂದನ ಅಂತೂ ಅದೇಗ್ ಸೇವ್ ಆಗ್ತಿದ್ದಾರೋ ಗೊತ್ತಾಗ್ತಾ ಇಲ್ಲ. ಮಾಳು ಸಹ ಬಿಗ್ ಬಾಸ್ ಮನೆಯ ಲಕ್ಕಿ ಆಟಗಾರನೇ ಬಿಡಿ.
ಉತ್ತರ ಕರ್ನಾಟಕದ ಪ್ರತಿಭೆ ಅನ್ನೋ ಕಾರಣಕ್ಕೆ ಮಾಳೂರನ್ನ ಮೇಲಿಂದ ಮೇಲೆ ಪುಷ್ ಮಾಡ್ತಿದ್ದಾರೆ. ಆತ್ಮೀಯರೇ, ಬಿಗ್ ಬಾಸ್ ಶುರುವಾಗೋದಿಕ್ಕೂ ಮೊದಲು ಪ್ರಾಂತ್ಯವಾರು ಸ್ಪರ್ಧಿಗಳನ್ನ ಆಯ್ಕೆ ಮಾಡ್ತಾರೆ. ಅಂದ್ರೆ ಮಂಗಳೂರು ಭಾಗ, ಉತ್ತರ ಕರ್ನಾಟಕ, ಮೈಸೂರು ಅಂತ. ಯಾಕಂದ್ರೆ ಮಂಗಳೂರು ಕಡೆಯ ಸ್ಪರ್ಧೆ ಇದ್ರೆ ಉಡುಪಿ, ಮಂಗಳೂರು, ಕಾರವಾರದ ಜನ ಬಿಗ್ ಬಾಸ್ ನೋಡ್ತಾರೆ, ನಮ್ಮವರು ಒಬ್ರು ಇದ್ದಾರೆ ಅನ್ನೋ ಕಾರಣಕ್ಕೆ. ಹಾಗೆ ಉತ್ತರ ಕರ್ನಾಟಕದ ಸ್ಪರ್ಧೆಯನ್ನ ಹಾಕೊಂಡ್ರೆ ಆರೇಳು ಜಿಲ್ಲೆಯ ಜನರನ್ನ ತಮ್ಮತ್ತ ಸೆಳೀಬಹುದು ಅಂತ. ಹೀಗಾಗಿಯೇ ಮಾಳುಗೆ ಮೇಲಿಂದ ಮೇಲೆ ಚಾನ್ಸ್ ಸಿಗ್ತಾ ಇರೋದು. ಮಾಳು ಉತ್ತರ ಕರ್ನಾಟಕದ ಜನಪದ ಲೋಕದಲ್ಲಿ ಸಿಕ್ಕಾಪಟ್ಟೆ ಹೆಸರು ಮಾಡಿದ್ದಾರೆ. ರಿಮಿಕ್ಸ್ ಹಾಡು ಹಾಡೋದ್ರಲ್ಲಿ ಎತ್ತಿದ ಕೈ. ಹೀಗಾಗಿ ಇವರ ಅಭಿಮಾನಿ ಬಳಗ ಕೂಡ ದೊಡ್ಡದಿದೆ. ಇದೇ ಕಾರಣಕ್ಕೆ ಮಾಳೂರನ್ನ ಮೇಲಿಂದ ಮೇಲೆ ಉಳಿಸ್ಕೊಳ್ತಿದ್ದಾರೆ. ಆತ್ಮೀಯರೇ, ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಜಾಹ್ನವಿ ವಿಷಯದಲ್ಲಿ ತಪ್ಪಾಗಿದ್ದೆ ಅಶ್ವಿನಿ ಜೊತೆಗಿನ ಸ್ನೇಹ ಅಂತ ಬಹುತೇಕರು ಆರೋಪ ಮಾಡಿದ್ದಿದೆ. ಆದ್ರೆ ಯಾವುದೇ ವ್ಯಕ್ತಿಯಾಗಲಿ, ಯಾರೇ ಆಗ್ಲಿ, ಒಬ್ರನ್ನೊಬ್ರು ಸ್ನೇಹದ ಸಂಬಂಧದಲ್ಲಿ ಇರದೆ ಬದುಕೋದಿಕ್ಕೆ ಆಗೋದಿಲ್ಲ. ಅದು ಮನೆಯೇ ಆಗಿರಲಿ, ನಾವು ಕೆಲಸ ಮಾಡೋ ಜಾಗವೇ ಆಗಿರಲಿ, ಅಥವಾ ಇನ್ಯಾವುದೇ ಜಾಗ ಆಗಿರಲಿ, ಒಬ್ರಲ್ಲ ಒಬ್ರು ಸ್ನೇಹಿತರ ಸಂಘ ಬೆಳೆದೇ ಬೆಳೆಯುತ್ತೆ. ಅದಕ್ಕೆ ಅಲ್ವಾ ಮನುಷ್ಯನನ್ನ ಸ್ನೇಹ ಜೀವಿ ಅನ್ನೋದು. ಈಗ ಗಿಲ್ಲಿ, ಕಾವ್ಯ, ಧನುಷ್, ಸ್ಪಂದನ, ಸೂರಜ್, ರಾಶಿಕಾ, ಮಾಳು, ರಕ್ಷಿತಾ, ಹೀಗೆ ಬಿಗ್ ಬಾಸ್ ಮನೆಯಲ್ಲಿ ಹಲವಾರು ಸ್ನೇಹಿತರಿದ್ದಾರೆ. ಆದ್ರೆ ಇವ್ರು ಯಾರೂ ಲೆಕ್ಕಕ್ಕೆ ಬರಲಿಲ್ಲ. ಅಶ್ವಿನಿ ಹಾಗೂ ಜಾಹ್ನವಿಯ ಕೆಲವೊಂದು ನೆಗೆಟಿವ್ ಆಟಗಳೇ ಜನರಿಗೆ ಇಷ್ಟ ಆಗ್ಲಿಲ್ಲ. ಒಂದಿಷ್ಟು ನಡವಳಿಕೆಗಳು ನೋಡೋರ ಕಣ್ಣಲ್ಲಿ ವಿಲನ್ ರೀತಿ ಮಾಡ್ತು. ಇದನ್ನ ಸುದೀಪ್ ಸಹ ಹಲವು ಬಾರಿ ಒತ್ತಿ ಒತ್ತಿ ಹೇಳಿದ್ರು. ಆದ್ರೆ ಜಾಹ್ನವಿ ಇದನ್ನ ಅರ್ಥ ಮಾಡ್ಕೊಳ್ಳಿಲ್ಲ. ಈಗ ಮನೆಗೆ ಬಂದಿರೋ ಜಾಹ್ನವಿಗೆ ಎಲ್ಲವೂ ಅರ್ಥ ಆಗಿದೆ. ಹೀಗಾಗಿ ಹತ್ತಾರು ವಿಷಯಗಳನ್ನ ಹಂಚಿಕೊಂಡಿರೋದು. ಅಶ್ವಿನಿ ಅವರ ಹಣದ ಮೇಲೆ ಕಣ್ಣಿಟ್ಟಿದ್ದಾರೆ ಅನ್ನೋ ಆರೋಪವೂ ಬಂದಿತ್ತು. ಈ ಬಗ್ಗೆಯೂ ಮಾತನಾಡಿರೋ ಜಾಹ್ನವಿ, ಇನ್ನೊಬ್ಬರ ಹಣವನ್ನ ನಂಬ್ಕೊಂಡು ಯಾರೂ ಜೀವನ ನಡೆಸಲ್ಲ. ನಾನು ಇಂಡಿಪೆಂಡೆಂಟ್ ವುಮೆನ್, ಯಾವಾಗ್ಲೂ ಒಬ್ಬಂಟಿಯಾಗೇ ಬದುಕ್ತೀನಿ, ಇನ್ನೊಬ್ಬರ ಮುಂದೆ ಕೈ ಚಾಚಲ್ಲ ಅಂದಿದ್ದಾರೆ. ಆತ್ಮೀಯರೇ, ಜಾಹ್ನವಿ ಹೊರ ಹೋಗಿದ್ದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.